ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪ್ರಿಯರೇ, ವಚನಾಮೃತ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತೇನೆ. ದೇವರ ವಾಕ್ಯವನ್ನು ಆಲಿಸಿಕೊಂಡು ಈ ದಿನದ ಪ್ರಾರ್ಥನೆಯನ್ನು ನಾವು ಆರಂಭ ಮಾಡೋಣ. ಜ್ಞಾನೋಕ್ತಿ ಪುಸ್ತಕಗಳು ಅಧ್ಯಾಯ 20 ವಾಕ್ಯ 19. ಗುಟ್ಟನ್ನು ರಟ್ಟು ಮಾಡದಿರನು ಚಾಡಿಕೋರ. ಗುಟ್ಟನ್ನು ರಟ್ಟು ಮಾಡದಿರನು ಚಾಡಿಕೋರ. ತುಟಿ ಬಿಗಿ ಹಿಡಿಯದವನ ಗೊಡವೆ ನಿನಗೆ ಬೇಡ. ತುಟಿ ಬಿಗಿ ಹಿಡಿಯದವನ ಗೊಡವೆ ನಿನಗೆ ಬೇಡ. ಈ ವಾಕ್ಯದ ಮೊದಲನೇ ಭಾಗವನ್ನು ನೋಡಿರಿ. ಗುಟ್ಟನ್ನು ರಟ್ಟು ಮಾಡದಿರನು ಚಾಡಿಕೋರ. ಅದಕ್ಕಾಗಿ ಈ ಚಾಡಿಕೋರರು ಅವರಲ್ಲಿ ಒಂದು ದೌರ್ಬಲ್ಯತೆ ಇದೆ. ಆ ದೌರ್ಬಲ್ಯತೆ ಅಂತ ಹೇಳಿದರೆ ಅವರಿಗೆ ಸುಮ್ಮನೆ ನಿಲ್ಲಿಕ್ಕಾಗಲ್ಲ. ಎಲ್ಲಿಯೋ ಏನೊಂದನ್ನು ಕೇಳಿದರು ತಕ್ಷಣಕ್ಕೆ ಬಂದು ಅದನ್ನು ಇನ್ನೊಬ್ಬರ ಹತ್ರ ಹೇಳಬೇಕು. ಅವ್ರು ಬರ್ತಾರೆ, ಏನೋ ಒಂದು ದೊಡ್ಡ ಸುದ್ದಿಯನ್ನು ತಗೊಂಡು ಬಂದ ಹಾಗೆ ಮತ್ತೆ ಹೇಳ್ತಾರೆ, ನಿನಗೆ ತಿಳಿದುಂಟಾ? ಏನು ತಿಳಿದುಂಟು? ನೋಡು, ಹೀಗೆ ಹೀಗೆ ಉಂಟು ವಿಚಾರ ಅಲ್ಲಿ, ಅವರು ಹೀಗೆ ಹೀಗೆ ಹೇಳ್ತಾರೆ ಅವರ ಬಗ್ಗೆ ಇವರ ಬಗ್ಗೆ ಇದೆಲ್ಲ. ಇದರ ಫಲ ಏನಂತ, ಇದರ ಫಲ ಏನಾಗ್ತದಂತ ಹೇಳಿದ್ರೆ, ನಾವು ಮನಸ್ಸನ್ನು ಕೆಡಿಸ್ತೇವೆ, ಇನ್ನೊಬ್ಬರ ಮನಸ್ಸನ್ನು ಕೆಡಿಸ್ತೇವೆ. ಅದಕ್ಕಾಗಿ ಈ ಪ್ರಪಂಚದಲ್ಲಿ ಅನೇಕ ಕೆಟ್ಟ ಸಂಗತಿಗಳಿವೆ. ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತೇವೆ, ಇರಬಹುದು ಒಂದು 2-3 ವರ್ಷಗಳಿಂದ ಪ್ರಪಂಚದಲ್ಲಿ ಒಂದೆರಡು ಕಡೆಯಲ್ಲಿ ಯುದ್ಧಗಳು ನಡೀತವೆ. ಇನ್ನು ಕೆಲವು ದೇಶಗಳಲ್ಲಿ ಯುದ್ಧಗಳು ಯಾವಾಗಲೂ ಕೂಡ ನಡೀತಾ ಇರ್ತೇವೆ. ಅಲ್ಲಿ ಒಂದು ರೀತಿಯ ಕಲಹ ಇದ್ದೇ ಇರ್ತದೆ. ಈ ಜಗಳಗಳು ಎಲ್ಲಿಂದ ಆರಂಭವಾಗ್ತವೆ? ಎಲ್ಲಿಂದ ಆರಂಭವಾಗ್ತವೆ? ಯಾಕೆ ಆರಂಭ ಆಗ್ತವೆ? ಹಲವಾರು ಕಾರಣಗಳಿರ್ತವೆ. ಆದರೆ ಎಲ್ಲ ಕಲಹಗಳ ಹಿಂದೆ, ಎಲ್ಲ ವೈಮನಸ್ಸುಗಳ ಹಿಂದೆ ಒಂದು ವಿಚಾರ ನಮಗೆ ನೋಡಲಿಕ್ಕೆ ಸಿಗ್ತದೆ. ಅದೇನಂತ ಹೇಳಿದ್ರೆ ಚಾಡಿಕೋರರು. ಬೇರೆ ಬೇರೆ ಕಾರಣಗಳು ಇರ್ತವೆ ಜಗಳಕ್ಕೆ. ಹಲವು ಬಾರಿ ಏನಾಗ್ತದೆ ಅಂತ ಹೇಳಿದ್ರೆ, ನಮ್ಗೆ ಯಾರೋ ಒಂದು ವಿಚಾರವನ್ನು ಹೇಳ್ತಾರೆ, ನಾವು ಅದನ್ನು ನಂಬಿಕೊಳ್ತೇವೆ. ಇನ್ನೊಬ್ಬರ ದಿಕ್ಕಿನಿಂದ ನೋಡುವುದನ್ನು ಅಥವಾ ಅವರಿಗೆ ಆಲಿಸಿಕೊಳ್ಳುವುದನ್ನು ತಪ್ಪಿ ಬೀಳ್ತೇವೆ. ಆಗ ತುಂಬ ಕೆಟ್ಟದಾಗ್ತದೆ. ಈ ಕೆಲವು ದಿನಗಳ ಹಿಂದೆ ಒಂದು ವಿಚಾರ ಹೀಗೆ ನಡೆಯಿತು. ಇದು ಯಾವಾಗಲೂ ನಡೀತದೆ ಪ್ರಿಯರೇ. ಬಂದು ಹೇಳಲಿಕ್ಕೆ ಶುರು ಮಾಡಿದರು, ಮಾತನಾಡಲಿಕ್ಕೆ. ಅವರು ಬಂದು ಮಾತನಾಡಿದಂಥ ರೀತಿ ಹೀಗೆ ಇತ್ತೋ, ಅವರು ತುಂಬ ಪಾಪದವರು, ಇನ್ನೊಬ್ಬರು ಅನಾವಶ್ಯಕವಾಗಿ ಇವರನ್ನು ದಂಡಿಸ್ತಾರೆ. ಇದನ್ನು ಕೇಳುವಾಗ ಯಾವ ರೀತಿ ಆಗ್ತದಂತ ಹೇಳಿದರೆ, ಅವರು ಹಾಗೆ ಮಾಡೋದು ಸರಿಯಲ್ಲ, ಅದಕ್ಕಾಗಿ ಅವರಿಗೆ ತಕ್ಕ ಶಿಕ್ಷೆಯಾಗಬೇಕು ಅಂತ ಅನ್ನಿಸ್ತದೆ. ಏನೋ ಅದೃಷ್ಟವಶಾತ್ ಇವರು ಹೋದ ಮೇಲೆ ನಂತರ ಆ ಇನ್ನೊಬ್ಬರು ಬಂದರು. ಅವರು ಮಾತನಾಡಲಿಕ್ಕೆ ಶುರು ಮಾಡಿದರು. ಎರಡು ಸಂಪೂರ್ಣ ವಿರೋಧಾಭಿಮುಖಗಳು, ಬೇರೆ ಬೇರೆ ಚಿತ್ರಣಗಳು, ಬೇರೆ ಬೇರೆ ಚಿತ್ರಣಗಳು. ಆ ಮುಂಚೆ ಬಂದು ಹೋದವರು ತಮ್ಮಲ್ಲಿ ಏನು ಕೂಡ ತಪ್ಪಿಲ್ಲ ಅಂತ ಒಂದು ಚಿತ್ರಣವನ್ನು ನೀಡಿ ಹೋದರು. ಆದರೆ ಅವರಲ್ಲಿ ಕೂಡ ನ್ಯೂನತೆಗಳಿದ್ದವು, ಅವರಲ್ಲಿ ಕೂಡ ಏನೋ ಒಂದು ತಪ್ಪು ಇತ್ತು. ಆದರೆ ಅದನ್ನು ಮುಚ್ಚಿಕೊಂಡು ತಮ್ಮ ನಿರ್ದೋಷ ಆ ಒಂದು ಮುಖವನ್ನು ತೋರಿಸಿಕೊಂಡು ಹೋದರು.
ಕೆಲವು ಬಾರಿ ನಾವು ಈ ಬಲೆಗೆ ಸಿಕ್ಕಿ ಹಾಕಿಕೊಳ್ತೇವೆ. ಇವರು ಹೇಳಿದ್ದು ಸರಿ ಅಂತ ಹೇಳಿಕೊಂಡು ಇನ್ನೊಬ್ಬರು ಬಂದು ಹೇಳಿದ್ದು ಅಥವಾ ಅವರ ಬಗ್ಗೆ ಒಂದು ತಪ್ಪು ಅಭಿಪ್ರಾಯವನ್ನು ಸೃಷ್ಟಿಸಿ ಮಾಡಿಕೊಂಡು ಹೋಗ್ತಾರೆ. ಅದರ ಎಡೆಯಲ್ಲಿ ಇನ್ನು ಕೆಲವರು ಇರ್ತಾರೆ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಇದ್ದನ್ನು ತೆಗೆದುಕೊಂಡು ಹೋಗುವವರು ದುಷ್ಟರು. ಅವರೇನು ಮಾಡ್ತಾರೆ ಅಂತ ಹೇಳಿದರೆ, ಸಮಾಜದಲ್ಲಿ ಮನಸ್ಸಿನಲ್ಲಿ ಕಲಹವನ್ನು ಉಂಟು ಮಾಡ್ತಾರೆ. ಅವರ ಜೀವನನೇ ಇದಾಗಿ ಬಿಡ್ತದೆ. ಏನಂತ ಹೇಳಿದರೆ, ಒಂದು ಕಡೆಯಿಂದ ಕೊಂಡೋಗಿ ಇನ್ನೊಂದು ಕಡೆಗೆ ಅದನ್ನು ಕೊಡುವಂಥದ್ದು. ಪ್ರಿಯರು, ನಾವು ಕೊಂಡೋಗಿ ಕೊಡಬೇಕು. ಒಂದು ಜಾಗದಿಂದ ಒಬ್ಬರಿಂದ ಇನ್ನೊಬ್ಬರಿಗೆ ಏನನ್ನು ಕೊಡಬೇಕು, ಏನನ್ನು ಕೊಂಡು ಹೋಗಿ ಕೊಡ್ಬೇಕಂತ ಹೇಳಿದ್ರೆ ಜೇನು ನೊಣಗಳ ಹಾಗೆ ಆಗಬೇಕು. ನಾವು ಹೀರಿದಂಥ ಮಕರವನ್ನು, ಆ ಸಿಹಿಯನ್ನು ಕೊಂಡೋಗಿ ಕೊಡಬೇಕು. ನಾವು ಏನನ್ನು ಕೊಂಡೋಗಿ ಕೊಡಬಾರ್ದಂತ ಹೇಳಿದ್ರೆ ಹುಳಿಯನ್ನು ಕೊಂಡೋಗಿ ಇನ್ನೊಬ್ಬರಿಗೆ ಕೊಡುವುದಲ್ಲ. ನಾವು ಜೇನು ನೊಣಗಳಾಗಬೇಕು, ಜೇನು ನೊಣಗಳಾಗಬೇಕು. ಸಿಹಿಯನ್ನು ಕೊಂಡೋಗಿ ಕೊಡುವವರಾಗಿರ್ಬೇಕು. ಸಂಬಂಧಗಳನ್ನು ಸಿಹಿ ಮಾಡುವಾಗ ಆಗಿರಬೇಕು. ದೇವರ ಆಶೀರ್ವಾದ ಆಗ ಇರ್ತದೆ. ನಾವು ಕೆಟ್ಟದನ್ನು ಹೇಳಿ ಇನ್ನು ಕೆಲವರ ಮಧ್ಯೆ ಆ ಜಗಳ ವೈಮನಸ್ಸನ್ನು ಸೃಷ್ಟಿಸುವ ಹಾಗೆ ಮಾಡಿದರೆ ಯಾರಿಂದ ತಾನೇ ಆಶೀರ್ವಾದ ಸಿಗ್ಲಿಕ್ಕೆ ಸಾಧ್ಯ? ದೇವರಿಂದ ಸಿಗಲ್ಲ, ಮನುಷ್ಯರಿಂದ ಸಿಗಲ್ಲ. ಯಾವಾಗ ಸತ್ಯ ಅದು ಬೆಳಕಿಗೆ ಬರ್ತದೆ, ಆಗ ನೋಡಿ ಈ ಮನುಷ್ಯರ ಪಾಡು. ಆಗ ಎರಡೂ ಕಡೆಯವರಿಗೆ ಈ ಮನುಷ್ಯ ಅಥವಾ ಆಕೆ ಇವರು ಸೃಷ್ಟಿ ಮಾಡಿದಂಥ ತಿಳಿದರೆ ಎಷ್ಟೊಂದು ಕೆಟ್ಟ ಅಭಿಪ್ರಾಯ ಅಲ್ಲಿ ಉಂಟಾಗ್ತದೆ ಆ ವ್ಯಕ್ತಿಯ ಮೇಲೆ. ಇಂಥವ್ರು ಇರ್ತಾರೆ. ನಾವು ಚರಿತ್ರೆ ನೋಡಲಿಕ್ಕೆ ಹೋದರೆ ಇಂಥ ವ್ಯಕ್ತಿಗಳು ಹಲವಾರು ಜಗಳಕ್ಕೆ ಕಾರಣರಾದದ್ದು ನಮಗೆ ನೋಡಲಿಕ್ಕೆ ಸಿಗ್ತದೆ. ನಾವೇನನ್ನು ಬೇಡಬೇಕಂತ ಹೇಳಿದ್ರೆ, ದೇವರೇ ನಮಗೆ ಜ್ಞಾನವನ್ನು ನೀಡಿರಿ, ದೇವರು ನಮಗೆ ಕೃಪೆಯನ್ನು ನೀಡಿರಿ. ಏನು ಮಾಡಲಿಕ್ಕೆ ಅಂತ ಹೇಳಿದರೆ, ಇತರರ ಬಗ್ಗೆ ಒಳ್ಳೆಯದನ್ನು ಯೋಚನೆ ಮಾಡಲಿಕ್ಕೆ, ಇತರರ ಬಗ್ಗೆ ಒಳ್ಳೆಯದನ್ನು ಮಾತನಾಡಲಿಕ್ಕೆ ಆಗುವಂತೆ ಮಾಡಲಿಕ್ಕೆ. ಯಾವತ್ತೂ ಕೂಡ ಇನ್ನೊಬ್ಬರ ಬಗ್ಗೆ ಕೆಟ್ಟದನ್ನು ಆಡುವುದನ್ನು ಆಡದಿರಲು, ಅಥವಾ ಒಬ್ಬರಿಂದ ಇನ್ನೊಬ್ಬರಿಗೆ ಇಂತಹ ವಿಷಯಗಳನ್ನು ಕೊಂಡೋಗಿ ಕೊಡುವುದನ್ನು ತಪ್ಪಿಸಲು. ಇದು ಸುಲಭ. ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗಿ ಕೊಡುವುದು ತುಂಬ ಸುಲಭ ಕೆಟ್ಟದನ್ನು. ಅದರೆಡೆಯಲ್ಲಿ ಇನ್ನೊಬ್ಬರು ಬರ್ತಾರೆ, ಸೇರಿಕೊಳ್ತಾರೆ, ಹೌದೌದು ಅದು ಹಾಗೇನೆ ಅಂತ ಹೇಳಿಕೊಂಡು ತುಂಬ ಕೆಟ್ಟದು. ನಾವು ಅದರಿಂದ ತುಂಬ ದೂರ ಇರಬೇಕು. ಎಷ್ಟು ದೂರ ಇರ್ತೇವೆ ಅಷ್ಟು ಒಳ್ಳೆಯದು.
ಈ ಚಾಡಿಕೋರರ ಸ್ವಭಾವನೇ ಅದು. ಅದು ಏನಂತ ಹೇಳಿದ್ರೆ ಗುಟ್ಟು ಬೇರೆ ಬೇರೆ ರೀತಿಯಲ್ಲಿ ಉಂಟು. ಕೆಲವು ಸಾರಿ ಮೆತ್ತಾಗಿ ಹೋಗಿ ಹೇಳುವುದು, ನಾನು ನಿನ್ನ ಹತ್ರ ಮಾತ್ರ ಹೇಳ್ತೇನೆ, ಯಾರಿಗೆ ಹೇಳಬೇಡ ಅಂತ ಹೇಳಿಕೊಂಡು. ಮತ್ತೆ ನೋಡಲಿಕ್ಕೆ ಹೋದರೆ ಈ ಮನುಷ್ಯರು ಹೀಗೇನೆ ಇನ್ನು ಹಲವಾರು ಜನರಲ್ಲಿ ಹೋಗಿ ಹೇಳಿಕೊಳ್ತಾರೆ, ನಾನು ನಿನ್ನ ಹತ್ರ ಮಾತ್ರ ಹೇಳುವುದು, ಯಾರಿಗೆ ಹೇಳಬೇಡ ಅಂತ ಹೇಳಿಕೊಂಡು. ಇಂಥ ಮನುಷ್ಯರಿಂದ ನಾವು ಎಷ್ಟು ದೂರ ಇರ್ತೇವೆ ಅಷ್ಟು ಒಳ್ಳೆಯದು. ಅದಕ್ಕಾಗಿ ತುಟಿ ಬಿಗಿ ಹಿಡಿಯದವನ ಗೊಡವೆ ನಿನಗೆ ಬೇಡ. ದೇವರೇನು ಹೇಳ್ತಾರೆ ಅಂತ ಹೇಳಿದ್ರೆ, ಇಂಥವರ ಸಹವಾಸ ನಿನಗೆ ಬೇಡ. ಎಲ್ಲಿಯಾದರೂ ಇಂಥ ಮನುಷ್ಯರು ಬರುವುದನ್ನು ಕಂಡರೆ ದೂರದಿಂದ ನಾವು ಮನಸ್ಸಿನಲ್ಲಿ ನಿರ್ಧಾರವನ್ನು ಮಾಡಬೇಕು, ನನಗೆ ಬೇರೆ ಕೆಲಸ ಉಂಟು, ಇವತ್ತು ನನಗೆ ಸಮಯ ಇಲ್ಲ ಅಂತ ಹೇಳಿಕೊಂಡು. ಹೀಗೆ ಒಂದೆರಡು ಮೂರು ಬಾರಿ ನಾವು ಮಾಡಿದರೆ ಮತ್ತೆ ಆ ಸಂದೇಶ ಅವರಿಗೆ ತಲುಪ್ತದೆ. ಇನ್ನೊಂದು ಸಲ ಬರುವಾಗ ಇಲ್ಲಿ ಏನು ಕೂಡ ಇಲ್ಲಿ ಸ್ವಾಗತ ಇಲ್ಲ, ಇದು ನಡೆಯಲಿಕ್ಕಿಲ್ಲ ಅಂತ ಹೇಳಿಕೊಂಡು ನಾವು ಅಂಥ ಒಂದು ಸಂದೇಶವನ್ನು ಇಂಥ ಮನುಷ್ಯನಿಗೆ ಅವರಿಗೆ ನಾವು ತಲುಪಿಸಬೇಕು. ಈ ಚಾಡಿ, ಇನ್ನೊಬ್ಬರ ಬಗ್ಗೆ ಮಾತನಾಡುವುದು ಅದು ನನಗೆ ಇಷ್ಟ ಇಲ್ಲ. ಅದಕ್ಕಾಗಿ ಮತ್ತೆ ಅಂಥವ್ರು ನಮ್ಮ ಹತ್ರ ಬರಲ್ಲ. ಬಂದರೂ ಕೂಡ ಒಳಿತನ್ನು ಮಾತನಾಡಲಿ, ಸ್ವಾಗತ ಮಾಡುವ. ಕೆಟ್ಟದನ್ನು, ಇನ್ನೊಬ್ಬರ ಬಗ್ಗೆ ಅಲ್ಲ ಸಲ್ಲದನ್ನು ಮಾತನಾಡುವುದನ್ನು ಅದು ನಮಗೆ ಬೇಡ ಅಂತ ಹೇಳಿಕೊಂಡು ಒಂದು ಮನೆಯಲ್ಲಿ ಅವರೊಂದು ಈ ಒಂದು ನಿಯಮವನ್ನು ಮಾಡಿದ್ದಾರೆ. ಜೊತೆಯಾಗಿ ಕೂತ್ಕೊಂಡು ಅವರು ಊಟ ಮಾಡ್ತಾರೆ, ಜೊತೆಯಾಗಿ ಕೂತ್ಕೊಂಡು ಊಟ ಮಾಡ್ತಾರೆ. ಮಕ್ಕಳು ಈಗ ಪರವೂರಿಗೆ ಹೋಗಿದ್ದಾರೆ, ಆದರೆ ಮನೆಗೆ ಬಂದಾಗ ಅವರ ಒಂದು ಪದ್ಧತಿ, ನಿಯಮ, ರೀತಿ ಏನಂತ ಹೇಳಿದರೆ ಕೂತ್ಕೊಂಡು ಏನಾದರೂ ಮಾತನಾಡೋದು ಮತ್ತೆ ಸಂತೋಷ ಪಟ್ಟುಕೊಳ್ಳುವುದು. ಆದರೆ ಇನ್ನೊಬ್ಬರ ಬಗ್ಗೆ ಕೆಟ್ಟದನ್ನು ಮಾತನಾಡಲಿಕ್ಕಿಲ್ಲ. ಆ ಒಂದು ನಿಯಮವನ್ನು ಅವರು ಮನೆಯಲ್ಲಿ ಮಾಡಿದ್ದಾರೆ. ಅದೇ ಒಂದು ಒಳ್ಳೆಯ ಗುಣ ಮಕ್ಕಳು ಕೂಡ ಪಾಲಿಸ್ತಾರೆ. ನೋಡಿ, ಎಷ್ಟೊಂದು ಒಳ್ಳೆಯ ವಿಚಾರ. ನಾವು ಯಾವತ್ತೂ ಕೂಡ ಇನ್ನೊಬ್ಬರ ಕೆಟ್ಟತನಕ್ಕೆ ಕಾರಣರಾಗುವುದಿಲ್ಲ, ಇನ್ನೊಬ್ಬರ ಕೆಟ್ಟತನಕ್ಕೆ ಕಾರಣರಾಗುವುದಿಲ್ಲ. ಇದು ತುಂಬ ಕಷ್ಟ, ಇದು ತುಂಬ ಕಷ್ಟ. ಯಾಕಂತ ಹೇಳಿದ್ರೆ ಕೆಟ್ಟದನ್ನು ಮಾತನಾಡುವುದು ಸುಲಭ. ನಮ್ಮೊಳಗೆ ತುಂಬ ಈ ನ್ಯೂನತೆ ಇರ್ತದೆ. ಆ ನ್ಯೂನತೆ ಸರಿಪಡಿಸಿಕೊಳ್ಳುವುದು ಹೇಗೆ? ಅವರ ಕೆಟ್ಟದನ್ನು ನೋಡುವುದು, ಅದರ ಬಗ್ಗೆ ಮಾತನಾಡುವುದು, ಇವರ ಬಗ್ಗೆ ಕೆಟ್ಟದನ್ನು ಮಾತನಾಡುವುದು, ಒಂದು ರೀತಿಯಲ್ಲಿ ನಾವು ನಮ್ಮನ್ನೇ ಸಮಾಧಾನ ಪಡಿಸಿಕೊಳ್ಳುವುದು. ಅದು ಸರಿಯಾದ ದಾರಿಯಲ್ಲ, ಅದು ಸರಿಯಾದ ದಾರಿಯಲ್ಲ.
ಇನ್ನೊಬ್ಬರ ಬಗ್ಗೆ ಕೆಟ್ಟದನ್ನು ಮಾತನಾಡಿ ನಾವು ನಮ್ಮನ್ನೇ ಸಮಾಧಾನ ಪಡಿಸಿಕೊಳ್ಳುವುದು ಅದು ಸರಿಯಾದ ದಾರಿಯಲ್ಲ. ನಾವೇನು ಮಾಡ್ಬೇಕಂತ ಹೇಳಿದ್ರೆ ಅದನ್ನು ಬಿಟ್ಟು ಬಿಡಬೇಕು. ಯೇಸು ಸ್ವಾಮಿ ಹೇಳ್ತಾರೆ ನಮಗೆ, ನೀನು ಇನ್ನೊಬ್ಬರಿಂದ ಏನನ್ನು ಅಪೇಕ್ಷಿಸುತ್ತೀಯೋ ಅದನ್ನೇ ನೀನು ಇನ್ನೊಬ್ಬರಿಗೆ ಮಾಡು. ಈಗ ನಾವು ಬೇರೆಯವರ ಬಗ್ಗೆ ಮಾತನಾಡ್ತೇವೆ. ಏನು ಮಾತನಾಡ್ತೇವೆ? ಕೆಟ್ಟದ್ದು ಜಾಸ್ತಿ, ಒಳಿತು ಕಡಿಮೆ. ಈಗ ನಾವಿಲ್ಲಿ ಇನ್ನೊಬ್ಬರ ಬಗ್ಗೆ ಮಾತನಾಡುವಾಗ ಇನ್ಯಾರೋ ನಮ್ಮ ಬಗ್ಗೆ ಕೂಡ ಮಾತನಾಡ್ತಾರೆ. ಏನನ್ನು ಮಾತಾಡ್ಬೋದು? ಒಂದು ವೇಳೆ ನಾವು ಇತರರ ಬಗ್ಗೆ ಕೆಟ್ಟದನ್ನು ಮಾತನಾಡಿದರೆ ಇನ್ನೆಲ್ಲಿಯೋ ಇನ್ನು ಯಾರೋ ಜನರು ನಮ್ಮ ಬಗ್ಗೆ ಕೂಡ ಕೆಟ್ಟದನ್ನು ಮಾತನಾಡ್ತಾರೆ. ಅದಕ್ಕಾಗಿ ನಾವು ಏನು ಮಾಡ್ಬೇಕಂತ ಹೇಳಿದ್ರೆ, ಬೇರೆಯವರು ಏನೇ ಮಾತನಾಡಲಿ, ಆದರೆ ನಾವು ಮಾತ್ರ ಇನ್ನೊಬ್ಬರ ಬಗ್ಗೆ ಒಳಿತನ್ನೇ ಮಾತನಾಡುವ. ದೇವರ ಆಶೀರ್ವಾದ ನಮ್ಮ ಮೇಲೆ ಸದಾ ಇರ್ತದೆ. 21ನೇ ವಾಕ್ಯ, ಬೇಗ ಬೇಗನೆ ಬಾಚಿಕೊಂಡ ಮೊದಲ ಸೊತ್ತು ಕೊನೆಯಲ್ಲಿ ಕಳೆದು ಹೋಗುವುದು ನಿಶ್ಚಿತ. ಬೇಗ ಬೇಗನೆ ಬಾಚಿಕೊಂಡ ಮೊದಲ ಸೊತ್ತು ಕೊನೆಯಲ್ಲಿ ಕಳೆದು ಹೋಗುವುದು ನಿಶ್ಚಿತ. ಈ ಬೇಗ ಬೇಗನೆ ಬಾಚಿಕೊಂಡ ಸೊತ್ತು ಅಂತ ಹೇಳಿದ್ರೆ ಹೇಗೆ ಅದು ಬೇಗ ಬೇಗನೆ ಬರ್ತದೆ? ದೇವರು ನಮಗೆ ಎರಡು ಕಾಲು, ಎರಡು ಕೈ, ಮತ್ತೆ ಎರಡು ಕಿವಿ, ಎರಡು ಕಣ್ಣು, ಒಂದು ಮೂಗು ಇದನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ಬುದ್ಧಿವಂತಿಕೆ ಉಂಟು. ಆ ಬುದ್ಧಿವಂತಿಕೆ ಕೆಲವರಿಗೆ ಸ್ವಲ್ಪ ಜಾಸ್ತಿ ಇರ್ತದೆ, ಕೆಲವರಿಗೆ ಸ್ವಲ್ಪ ಕಡಿಮೆ ಇರ್ತದೆ. ಆದರೆ ಒಬ್ಬ ಮನುಷ್ಯನು ಸಂಪಾದಿಸಬೇಕಿದ್ರೆ ಅದರ ಮಿತಿಯ ಒಳಗಿರಬೇಕು. ಇತ್ತೀಚಿನ ದಿನಗಳಲ್ಲಿ ಕೆಲವು ವಿಡಿಯೋ ನೋಡ್ತೇನೆ, ನನ್ನ ಸಂಪಾದನೆ 40 ಲಕ್ಷ, ನನ್ನ ಸಂಪಾದನೆ 60 ಲಕ್ಷ. ಹೇಗೆ ಸಾಧ್ಯ ಉಂಟು? ಹೇಗೆ ಸಾಧ್ಯ ಉಂಟು ಅದನ್ನು ಮಾಡಲಿಕ್ಕೆ? ಈ ರೀತಿಯ ವಿಡಿಯೋಗಳು ಅಲ್ಲಲ್ಲಿ ತೇಲುತ್ತಾ ಇರ್ತವೆ. ಏನು ಸಂದೇಶವನ್ನು ನೀಡ್ತಾರೆ ಅವರು ಅಂತ ಹೇಳಿದ್ರೆ, ನೀವು ಕೂಡ ಈ ಬಲೆಗೆ ಬಂದು ಸೇರಿಕೊಳ್ಳಿ ಅಂತ ಹೇಳಿಕೊಂಡು ಹೇಗೆ ಆಗುವುದು? ಕೆಲವರು ದುಡಿತಾರೆ, ದುಡಿತಾರೆ, ಬೆಳಗಿನಿಂದ ಸಾಯಂಕಾಲ ತನಕ ದುಡಿತಾರೆ, ಸೋಮವಾರದಿಂದ ಶನಿವಾರ ತನಕ ದುಡಿತಾರೆ, ಮತ್ತೆ ಕೂಡ ಸಾಕಾಗಲ್ಲ. ಇನ್ನು ಇತರರು ಅವರು ದುಡಿಯುವುದಿಲ್ಲ, ಆದರೆ ಅವರ ಹತ್ರ ತುಂಬ ಉಂಟು. ಮತ್ತೆ ಕೆಲವರು ಹೇಳ್ತಾರೆ, ಏನು ಈ ಮನುಷ್ಯರು ಒಂದು ವರ್ಷ ಕೆಲಸ ಮಾಡಿದರೂ ಸಾಕಾಗಲ್ವೋ, ಅದೆಲ್ಲ ಕೂಡ ಸಂಪಾದನೆ ಒಂದು ವರ್ಷದ್ದು ಅವರು ಒಂದು ದಿನದಲ್ಲಿ ಗಳಿಸ್ತಾರಂತೆ, ಒಂದು ವಾರದಲ್ಲಿ ಗಳಿಸ್ತಾರಂತೆ.
ಅವರ ಹತ್ರ ಏನು 10 ಕಾಲು ಅಥವಾ 10 ಕೈ ಇಲ್ಲ. ಏನುಂಟಂತ ಹೇಳಿದರೆ ಅದರಲ್ಲಿ ಇದು ಉಂಟು, ಬೇಗ ಬೇಗನೆ ಬಾಚಿಕೊಂಡ. ಈ ಶಬ್ದ ತುಂಬ ಅಗತ್ಯ. ಬಾಚಿಕೊಂಡ ಸೊತ್ತು. ಈ ಬಾಚಿಕೊಳ್ಳುವಂಥ ಸೊತ್ತು ಅದು ಒಳಿತಲ್ಲ. ನಾವು ಗಳಿಸಿಕೊಂಡ್ರೆ ತೊಂದರೆ ಇಲ್ಲ, ಬಾಚಿಕೊಳ್ಳುವುದು ಇನ್ನೊಬ್ಬರಿಂದ ಹೇಗೆ? ಮೋಸದಿಂದ. ಮೋಸದಿಂದ ನಮಗೆ ದೇವರು ಬುದ್ಧಿವಂತೆಯನ್ನು ಕೊಟ್ಟಿದ್ದಾರೆ, ಏನು ಮಾಡಲಿಕ್ಕೆ? ಉಪಯೋಗ ಮಾಡಲಿಕ್ಕೆ, ಇನ್ನೊಬ್ಬರನ್ನು ಶೋಷಣೆ ಮಾಡಲಿಕ್ಕೆ ಅಲ್ಲ ಬುದ್ಧಿವಂತಿಕೆ ಕೊಟ್ಟದ್ದು. ನಾವು ಬುದ್ಧಿವಂತರು, ಅದಕ್ಕಾಗಿ ನಾವು ಗಳಿಸಿದ್ದೇವೆ ಇರಬಹುದು. ದೇವರ ಬುದ್ಧಿಯನ್ನು ಕೊಟ್ಟಿದ್ದಾರೆ, ಇನ್ನೊಬ್ಬರಿಗೆ ಕೊಡಲಿಲ್ಲ. ಅದರ ಅರ್ಥ ಇದೆಲ್ಲ ಏನಂತ ಹೇಳಿದರೆ, ನನ್ನ ಬುದ್ಧಿವಂತಿಕೆಯನ್ನು ನಾನು ಇನ್ನೊಬ್ಬರನ್ನು ಶೋಷಣೆ ಮಾಡೋದಕ್ಕೋಸ್ಕರ ನಾನು ಅದನ್ನು ಏನು ಮಾಡಬೇಕು, ಉಪಯೋಗ ಮಾಡಬೇಕು, ತುಂಬ ಗಳಿಸಬೇಕು. ಅನ್ಯಾಯ ಮಾಡಿದ್ದೇನೆ ನಾನು ಅವರಿಗೆ, ಅನೀತಿಯನ್ನು ಮಾಡಿದ್ದೇನೆ. ಅದರ ಅರ್ಥ ಇದು, ನಾನು ಅನ್ಯಾಯ ಅನೀತಿಯನ್ನು ಮಾಡಿದ್ದೇನೆ, ಅದಕ್ಕಾಗಿ ನಾನು ಅವರಿಂದ ಕಸಿದುಕೊಂಡಿದ್ದೇನೆ. ಇದು ಸರಿಯಲ್ಲ. ದೇವರು ನಮಗೆ ಬುದ್ಧಿವಂತೆಯನ್ನು ಕೊಟ್ಟಿದ್ದಾರೆ, ಅದರಿಂದ ನಾವು ಒಳಿತಾಗಬೇಕು, ಇತರರಿಗೆ ಕೂಡ ಒಳಿತು ಮಾಡಬೇಕು. ಒಂದು ವೇಳೆ ಈ ಸಂಶೋಧನೆ ಮಾಡಿದಂಥ ವಿಜ್ಞಾನಿಗಳು ನೋಡಿ, ಅವರ ಜೀವನ, ಯಾವುದೇ ವಿಜ್ಞಾನಿ ಇರಬಹುದು, ಎಷ್ಟು ಕಷ್ಟವನ್ನು ಪಟ್ಟಿದ್ದಾರೆ ಅವರು, ಎಷ್ಟು ಕಷ್ಟವನ್ನು ಪಟ್ಟಿದ್ದಾರೆ ಇರಬಹುದು. ಈ ನಾಯಿ ಕಡಿತಕ್ಕೆ ಮದ್ದು ಕೊಡುವವರು, ಅಥವಾ ಇವತ್ತು ನಾವು ನೋಡ್ತೇವೆ ಈ ಕ್ಯಾನ್ಸರ್ ರೋಗ, ಅದಕ್ಕೆ ಮದ್ದು ಕಂಡು ಹಿಡಿದವರು, ಎಕ್ಸ್ರೇ, ಅವರ ಜೀವನವನ್ನು ನೋಡಿದರೆ ತಿಳಿತದೆ ಪ್ರಿಯರೇ, ಎಷ್ಟು ಕಷ್ಟಪಟ್ಟಿದ್ದಾರೆ ಅವರಂತ, ಎಷ್ಟು ಸರಳ ವ್ಯಕ್ತಿಗಳು ಜೀವನದ ಕೊನೆಯ ತನಕ. ಅದರ ಫಲವನ್ನು ನಾವು ಇವತ್ತು ಅನುಭವಿಸ್ತೇವೆ. ಇಂತಹ ಅನೇಕ ವಿಷಯಗಳಲ್ಲಿ ವಿಜ್ಞಾನಿಗಳು ಅವರ ಜೀವನ ಪರ್ಯಂತ ಯಾವತ್ತೂ ಕೂಡ ತುಂಬ ಕಷ್ಟಪಟ್ಟವರು. ಅದೇ ಪ್ರಕಾರ ಇರಬಹುದು ಈ ವಿದ್ಯುತ್ ಉಪಕರಣಗಳು ಅಥವಾ ದೀಪವನ್ನು ಕಂಡು ಹಿಡಿದವರು ಎಷ್ಟು ಪ್ರಯತ್ನ ಪಟ್ಟಿದ್ದಾರೆ, ಸಾವಿರ ಪ್ರಯತ್ನ, ಸೋತು ಹೋಗಿದ್ದಾರೆ. ಇನ್ನು ಕೆಲವರಾದರೂ ಅವರು ಹೇಳ್ತಿದ್ದರು, ಇದು ನನಗೆ ಬೇಡ ಅಂತ ಹೇಳಿಕೊಂಡು, ಇದು ನನ್ನಿಂದ ಆಗಲ್ಲ, ಎಷ್ಟು ಪ್ರಯತ್ನ ಮಾಡುದು, ಸಾವಿರ ಪ್ರಯತ್ನಗಳು ಮಾಡಿದ್ದು, ಇನ್ನೂ ಕೂಡ ಯಶಸ್ವಿ ಆಗಲಿಲ್ಲ, ಬೇಡ ಇದು ನನಗೆ ಅಂತ ಹೇಳಿಕೊಂಡು ಪ್ರಯತ್ನ ಪಟ್ಟಿದ್ದಾರೆ. ಅದರ ಫಲವಾಗಿ ಇವತ್ತು ನಾವು ಅದರ ಒಳಿತನ್ನು ಅನುಭವಿಸ್ತೇವೆ. ದೇವರು ನಮಗೆ ಬುದ್ಧಿವಂತೆಯನ್ನು ಕೊಟ್ಟಿದ್ದಾರೆ. ಯಾಕಂತ ಹೇಳಿದರೆ ನಮಗೆ ಒಳಿತಾಗಬೇಕು, ಆದರೆ ನಾವು ಇತರರಿಗೆ ಕೂಡ ಒಳಿತನ್ನು ಮಾಡಬೇಕು. ಬುದ್ಧಿವಂತೆಯನ್ನು ಕೊಟ್ಟಿದ್ದಾರೆ, ಜ್ಞಾನವನ್ನು ಕೊಟ್ಟಿದ್ದಾರೆ, ಏನು ಮಾಡಲಿಕ್ಕೆ? ಇತರರನ್ನು ದೋಚಲಿಕ್ಕೆ ಅಲ್ಲ, ಅದು ಒಳ್ಳೆಯದಲ್ಲ, ಸರಿಯಾಗಲ್ಲ. ಪ್ರಿಯರೇ, ನಾವು ದೇವರ ಹತ್ರ ಬೇಡಿಕೊಳ್ಳುವ, ದೇವರು ನಮಗೇನು ಬುದ್ಧಿವಂತೆಯನ್ನು ನೀಡಿದ್ದಾರೆ, ಅದನ್ನು ನಾವು ಉಪಯೋಗ ಮಾಡಲಿಕ್ಕೆ, ಬೇರೆಯವರಿಂದ ಶೋಷಣೆ ಮಾಡಿ ಬಾಚಿಕೊಳ್ಳಿಕ್ಕೆ ಅಲ್ಲ. ಈ ಬಾಚಿಕೊಳ್ಳುವವರು ಅವರ ಸಂಪತ್ತು ಏನಾಗ್ತದೆ ಅಂತ ಹೇಳಿದರೆ ಅದು ಕೊನೆ ತನಕ ಉಳಿಯಲ್ಲ. ಅದು ಏನಾಗ್ತದೆ ಅಂತ ಹೇಳಿದರೆ ಕೊನೆಯಲ್ಲಿ ಕಳೆದು ಹೋಗುವುದು ನಿಶ್ಚಿತ ಅಂಥವರದ್ದು. ಬಿಸ್ನೆಸ್ ಮಾಡಿದವರು, ವ್ಯಾಪಾರ ಮಾಡಿ ಎತ್ತರಕ್ಕೇರಿದವರು ಇದ್ದಾರೆ. 10 ವರ್ಷಗಳ ಹಿಂದೆ ಯಾರು ಶ್ರೀಮಂತರಿದ್ದರು ಅವರು ಪ್ರಪಂಚದಲ್ಲಿ ಇವತ್ತು ಶ್ರೀಮಂತರಲ್ಲ, ಬೇರೆ ಒಬ್ಬರು ಬಂದಿದ್ದಾರೆ. ಇವತ್ತು ಯಾರು ಶ್ರೀಮಂತರಿದ್ದಾರೆ, ಇನ್ನು 10 ವರ್ಷಗಳ ನಂತರ, 20 ವರ್ಷಗಳ ನಂತರ ಅವರು ಶ್ರೀಮಂತರಾಗಿ ಉಳಿತಾರೆ ಅಂತ ಹೇಳಲಿಕ್ಕೆ ಬರಲ್ಲ. ಹೀಗೆ ಪ್ರಪಂಚದ ಮೊದಲಿನಿಂದ ಇವತ್ತಿನ ತನಕ ಕೂಡ ಅದು ಆಗ್ತಾ ಇದೆ. ಮನುಷ್ಯರು ಮಾತ್ರ ಯೋಚನೆ ಮಾಡಲ್ಲ. ಅವರು ಏನು ಯೋಚಿಸ್ತಾರೆ ಅಥವಾ ಏನು ಅವರ ಅರ್ಥ ಮಾಡಿಕೊಳ್ತಾರೆ ಅಂತ ಹೇಳಿದರೆ, ಈ ಸಂಪತ್ತು ಯಾವತ್ತು ಕೂಡ ನನ್ನ ಹತ್ರ ಇರ್ತದೆ, ನಾನು ಶ್ರೀಮಂತನಾಗಿ ಉಳಿತೇನೆ ಎಂಬ ಒಂದು ತಪ್ಪು ಭ್ರಮೆಯಿಂದ ಅವರು ಇರ್ತಾರೆ. ಸರಿಯಲ್ಲ, ಅದು ಉಳಿಯುವುದಿಲ್ಲ. ಯಾಕಂತ ಹೇಳಿದ್ರೆ ಮನುಷ್ಯನ ಜೀವನದ ಚರಿತ್ರೆಯನ್ನು ತೋರಿಸಿಕೊಡ್ತದೆ. ಸಂಪತ್ತು ಯಾವಾಗಲೂ ಕೂಡ ಒಂದೇ ವ್ಯಕ್ತಿಯಲ್ಲಿ ಉಳಿದು ಅದು ಇರುವುದಿಲ್ಲ, ಬದಲಾಗಿ ಅದು ಬದಲಾಗ್ತಾ ಹೋಗ್ತದೆ ಅಂತ ಅದು ತೋರಿಸ್ಕೊಡ್ತದೆ. ಅದಕ್ಕಾಗಿ ನಾವೇನು ಮಾಡ್ಬೇಕಂತ ಹೇಳಿದ್ರೆ, ನಮ್ಮಲ್ಲಿ ಸಂಪತ್ತಿರ್ಬೋದು, ಜ್ಞಾನ ಸಂಪತ್ತಿರ್ಬೋದು, ಬುದ್ಧಿವಂತಿಕೆ ಇರ್ಬೋದು, ಬೇರೆ ಬೇರೆ ಪ್ರತಿಭೆಗಳು ಇರ್ಬೋದು, ಅದನ್ನು ನಾವು ಬೇರೆಯವರಿಗೆ ಉಪಕಾರ ಆಗುವಂತೆ ನಾವು ಉಪಯೋಗ ಮಾಡಬೇಕು. ಅದಕ್ಕಾಗಿ ನೋಡಿ, ವಿಜ್ಞಾನಿಗಳು ಸಂಶೋಧನೆ ಮಾಡಿದವರು ಅವರ ಹೆಸರು ಅಮರವಾಗಿ ಉಳಿದಿದೆ. ಅದಕ್ಕಾಗಿ ಅವರು ಕಷ್ಟಪಟ್ಟು ಏನು ಸಂಶೋಧನೆ ಮಾಡಿದ್ದಾರೆ, ಅದಕ್ಕಾಗಿ ಅವರ ಹೆಸರು ಮನುಷ್ಯನ ಚರಿತ್ರೆಯಲ್ಲಿ, ಮಾನವ ಚರಿತ್ರೆಯಲ್ಲಿ ಅದು ಅಮರವಾಗಿ ಉಳಿದಿದೆ. ಅಂಥ ರೀತಿಯಲ್ಲಿ ನಾವು ಜೀವಿಸಲಿಕ್ಕೆ ಪ್ರಯತ್ನ ಪಡಬೇಕು ಹೊರತು ನಾವೆಲ್ಲವನ್ನು ನಮಗೇನೇ ಬೇಕು ಅಂತ ಉಪಯೋಗ ಮಾಡೋದು ಅದು ಅಷ್ಟೊಂದು ಸರಿ ಹೋಗ್ಲಿಕ್ಕಿಲ್ಲ. ಅದರ ಬದಲಾಗಿ ನಮ್ಮ ಹತ್ರ ಏನು ಸ್ವಲ್ಪ ಉಂಟೋ ಅದನ್ನು ಇತರರಿಗೆ ಬಳಸಿಕೊಳ್ಳುವಂಥ ಒಂದು ಉದಾರ ಮನಸ್ಸು ನಮ್ಮಲ್ಲಿ ಇರಲಿ, ಮತ್ತು ಆ ರೀತಿಯ ಜೀವನ ನಡೆಸಲಿಕ್ಕೆ ದೇವರು ನಮಗೆ ಅನುಗ್ರಹವನ್ನು ನೀಡಲಿ. ಕರ್ತರಾದ ದೇವರೇ, ನಿಮಗೆ ಸ್ತುತಿ ಸ್ತೋತ್ರಗಳನ್ನು ನಾವು ಸಲ್ಲಿಸುತ್ತೇವೆ. ನಾವು ಇವತ್ತು ನಿಮ್ಮ ವಾಕ್ಯವನ್ನು ಆಲಿಸಿದ ಹಾಗೆ ನಮ್ಮ ಜೀವನದಲ್ಲಿ ಏನು ನೀವು ನಮಗೆ ನೀಡಿದ್ದೀರೋ ಅದನ್ನು ಇತರರಿಗಾಗಿ ಉಪಯೋಗ ಮಾಡಲಿಕ್ಕೆ ನಮಗೆ ಬೇಕಾದಂಥ ಶಕ್ತಿಯನ್ನು ನೀಡಿರಿ, ನಮಗೆ ಬೇಕಾದಂಥ ಔದಾರ್ಯತೆ ನೀಡಿರಿ. ನಾವೆಲ್ಲವನ್ನು ನಮಗೋಸ್ಕರನೇ ಮಾತ್ರ ಅದನ್ನು ಶೇಖರಿಸಿಟ್ಟುಕೊಳ್ಳುವುದರ ಬದಲಿಗೆ ನಮ್ಮಲ್ಲಿ ಏನುಂಟೋ ಅದನ್ನು ಸ್ವಲ್ಪ ಇತರರಿಗೆ ಕೊಡಲಿಕ್ಕೆ ಬೇಕಾದಂಥ ಉದಾರ ಮನಸ್ಸು ನಮಗೆ ಬರಲಿ, ಸಿಗಲಿ. ಅದಕ್ಕಾಗಿ ನಿಮ್ಮ ಆಶೀರ್ವಾದವನ್ನು ನಾವು ಬೇಡುತ್ತೇವೆ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಿರುವಂಥ ಪ್ರತಿಯೊಬ್ಬರ ಮೇಲೂ ನಿಮ್ಮ ಆಶೀರ್ವಾದ, ಆ ಆರೈಕೆಯ ಆಶೀರ್ವಾದ ಹಾಗೂ ಆರೋಗ್ಯದ ಆಶೀರ್ವಾದ, ಸಮಾಧಾನದ ಆರೋಗ್ಯ, ಸಮಾಧಾನದ ಆಶೀರ್ವಾದ ಸಿಗಲಿ ಅಂತ ನಿಮ್ಮಲ್ಲಿ ಪ್ರಾರ್ಥಿಸುತ್ತೇವೆ. ಈ ಪ್ರಾರ್ಥನೆಯನ್ನು ನಿಮಗೆ ಸಲ್ಲಿಸುತ್ತೇವೆ ನಿಮ್ಮ ಪುತ್ರ ಯೇಸು ಕ್ರಿಸ್ತರ ಮುಖಾಂತರ. ಆಮೇನ್.